ನಮಸ್ತೆ ವೀಕ್ಷಕರೇ, ಉಪ್ಪಿಟ್ಟು ಮಾಡೋದು ಹೆಂಗಂತ ನೋಡೋಂಬರ್ರಿ. ಮೊದಲಿಗೆ ಎಣ್ಣೆ ಕಾಯಲಿಟ್ಟು ಸಾಸಿವೆನ ಜೀರಿಗೆನ ಹಾಕಿಕೊಳ್ಳಿ. ನಂತರ ಹಸಿಮೆಣಸಿನಕಾಯಿ, ಈರುಳ್ಳಿ, ಟೊಮೆಟೊ ಹಾಕಿ ಬಾಡಿಸಿಕೊಳ್ಳಿ. ಎಲ್ಲ ಮೆತ್ತಗಾಗಲ್ಲಿವರೆಗೂ ಬಾಡಿಸ್ಕೋಬೇಕ್ರಿ. ಯಾರು ಹೊಸದಾಗಿ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಆಮೇಲೆ ಈಗ ಕರಿಬೇವು ಹಾಕ್ತಾ ಇದ್ದೀನಿ ರೀ. ಮೊದಲೇ ಹಾಕಿದ್ರೆ ಸೀದು ಹೋಗ್ಬಿಡ್ತೈತೆ ರೀ, ಹಾಗಾಗಿ ಎಲ್ಲ ಹಾಕಿದ ನಂತರ ಹಾಕ್ಬೇಕು ರೀ. ಮತ್ತೀಗ ಕೊತ್ತಂಬರಿ ಹಾಕ್ತಾ ಇದ್ದೀನಿ ರೀ. ಮೊದಲೇ ಹುರಿದಿಟ್ಟುಕೊಂಡಿರುವ ಶೇಂಗಾ ಬೀಜನೂ ಹಾಕ್ಕೊತಾ ಇದ್ದೀನಿ ರೀ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ವಿಡಿಯೋನ ಕೊನೆ ತನಕ ನೋಡಿರಿ, ಸ್ಕಿಪ್ ಮಾಡದೆ. ನಾ ಮಾಡಿದಂಥ ಉಪ್ಪಿಟ್ಟು ನಿಮ್ಗೆ ಇಷ್ಟ ಇದ್ದರೆ ಲೈಕ್ ಕೊಡಿರಿ. ನಾ ಇವತ್ತು ಬಳಸ್ತಾ ಇರೋ ರವೆ ಗೋಲ್ಡನ್ ಬನ್ಸಿ ರವೆ. ಇದರಲ್ಲಿ ಏನು ವಿಶೇಷತೆ ಅಂದರೆ ಹುರಿಯೋ ಅವಶ್ಯಕತೆ ಇರೋದಿಲ್ಲ. ಈಗ ಎಲ್ಲರೂ ಬ್ಯುಸಿ ಇರ್ತಾರೆ, ಹುರ್ಕೊತ ಕುಂದ್ರೋದಕ್ಕೆ ಆಗೋಂಗಿಲ್ಲ. ಹಂಗಾಗಿ ಈ ರವೆನ ಉಪಯೋಗಿಸಿದ್ರೆ ಉದುರು ಉದುರಾಗಿ ಆಕತ್ರಿ ಉಪ್ಪಿಟ್ಟು. ನಂತರ ಈಗ ಬೇಕಾದಷ್ಟು ನೀರು ಹಾಕ್ಕೊತಾ ಇದ್ದೀನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನೀರು ಚೆನ್ನಾಗಿ ಕುದಿ ಬರ್ಬೇಕ್ರಿ, ಅಲ್ಲಿವರೆಗೂ ಕಾಯ್ಬೇಕಾಕತ್ರಿ. ನಿಮಗೆ ಟೈಮ್ ಇಲ್ಲಪ್ಪ ಅಂತಂದ್ರೆ ಬಿಸಿನೀರು ಸಹಿತ ಮಾಡಿ ಹಾಕೋಬೋದು ರೀ ಡೈರೆಕ್ಟ್. ನಾನಿಲ್ಲೇ ತಣ್ಣೀರನ್ನೇ ಹಾಕ್ತಾ ಇದ್ದೇನೆ ರೀ, ಹಾಗಾಗಿ ಅದು ಕಾಯಲ್ಲಿವರೆಗೂ ಕಾಯ್ಬೇಕ್ರಿ. ಈಗ ನೋಡಿ ಕುದೀತಾ ಇದೆ ನೀರೆಲ್ಲ, ಚೆನ್ನಾಗಿ ಕುದಿಬೇಕ್ರಿ ನೀರು. ಈಗ ಒಂದು ಸಲ ಮಿಕ್ಸ್ ಮಾಡ್ಕೋರಿ ಎಲ್ಲಾನು.
ಈಗ ಡೈರೆಕ್ಟ್ ರವೆನ ಹಾಕ್ತಾ ಇದ್ದೀನಿ ನೋಡಿರಿ, ಗೋಲ್ಡನ್ ಬನ್ಸಿ ರವೆನ. ನಿಮ್ಮ ಮನೇಲಿ ಎಷ್ಟು ಮಂದಿಗೆ ಉಪ್ಪಿಟ್ಟು ಮಾಡಾಕತ್ತೀರ ಅಷ್ಟು ಕ್ವಾಂಟಿಟಿ ಮೇಲೆ ನೀವು ರವೆನ ಹಾಕ್ಕೋಬೇಕಾಕತ್ರಿ. ಈಗ ಮಿಕ್ಸ್ ಮಾಡ್ಕೋರಿ ರವೆನ. ಗಟ್ಟಿ ಹದಕ್ಕೆ ಬರಬೇಕು, ಅಲ್ಲಿವರೆಗೂ ಮಿಕ್ಸ್ ಮಾಡ್ಕೋರಿ. ರವೆ ಚೆನ್ನಾಗಿ ನೀರನ್ನ ಹೀರ್ಕೋಬೇಕ್ರಿ. ಈಗ ನೋಡಿ ಗಟ್ಟಿ ಆಗ್ತಾಯಿದೆ. ಉಪ್ಪಿಟ್ಟು ರೆಡಿ ಆಗ್ತಾಯಿದೆ. ನೀವು ಮನೇಲಿ ಮಾಡ್ಕೋರಿ ರವೆ, ಇದೇ ರವೆ ಉಪಯೋಗಿಸ್ಕೊಂಡು. ಇದೆ ಅಂತಂದರೆ ನಿಮ್ಗೆ ಯಾವ್ದು ಬೇಕು ಆ ರವೆನ ಉಪಯೋಗಿಸ್ಕೊರಿ. ನನಗೆ ಈ ರವೆ ಉಪಯೋಗಿಸಿದ್ರೆ ಚಲೋ ಅನಿಸ್ತೈತೆ ರೀ, ಹಾಗಾಗಿ ನಾನು ಅದನ್ನ ಬಳಸೋದು ರೀ. ನೋಡಿ ರೆಡಿ ಆಯಿತು ರವೆ ಉಪ್ಪಿಟ್ಟು.
ಕೊಟ್ಟಂಥ.
ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊತೇನೆ ರೀ. ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ ರೀ. ಅಲ್ಲಿವರೆಗೂ ನಮಸ್ಕಾರ ರೀ.